ನುಡಿಗೆ ಹೇಸದ ಬಂಡ ನೀನು, ಕೊಡುವರೇ ಮಾರುತ್ತರವ, ಎಲವೋ ಕಡು ಜಡವಲ, ನಿನ್ನೊಡನೆ ಮಾತೇಕೆ, ಹೆಣದ ಬಾಯಿಗೆ ತುತ್ತಾಗಿಹೆ ನೀನು, ಹೆಣದ ಬಾಯಿಗೆ ತುತ್ತಾಗಿಹೆ ನೀನು, ನಿನ್ನ ಜನ್ಮವದು ಸಾರ್ಥಕವಲ, ನೀನೆಲ್ಲಿಹೆಯೋ ನೀನೆಲ್ಲಿಹೆಯೋ ನಿನ್ನ ಬಳಗವಹದು. ಈ ರೀತಿಯಾಗಿ ಬಂಡಾಯ ಸಾಹಿತ್ಯದ ಮುಖೇನ ಬಂಡಾಯ ಸಾಹಿತ್ಯದ ಮುಖೇನ ಕೀರ್ತನಾಕಾರರಾದ ಕನಕನಾಯಕ ಕೀರ್ತನೆಗಳ ಮುಖೇನ, ಗದ್ಯಕಾವ್ಯಗಳ ಮುಖೇನ ಸಮಾಜದ ಅಂಕುಡೊಂಕುಗಳನ್ನು, ಸಮಾಜದಲ್ಲಿ ನೆಲೆಸಿದ್ದ ಅನಿಷ್ಟ ಪದ್ಧತಿಗಳನ್ನು ಮತ್ತು ಜಾತಿ ತಾರತಮ್ಯಗಳನ್ನು ಹೀಗೆಳೆಯುವ ಮುಖೇನ ಮತ್ತು ಧೀರೋದ್ದತವಾಗಿ ಅವುಗಳನ್ನು ಖಂಡಿಸುವ ಮುಖೇನ ತಮ್ಮ ಜೀವನದುದ್ದಕ್ಕೂ ಜನಪರವ ಪರವಾಗಿ, ಸಮಾಜ ಸುಧಾರಕರಾಗಿ, ಒಬ್ಬ ದಾರ್ಶನಿಕನಾಗಿ, ತತ್ವಜ್ಞಾನಿಯಾಗಿ ಬದುಕಿದ ಕನಕ ಮಹಾರಾಜರ ಐನೂರ ಮೂವತ್ತೆಂಟನೇ ಜನ ಜಯಂತ್ಯುತ್ಸವವನ್ನು ಇದೇ ತಿಂಗಳು ಭಾನುವಾರ ಎ ಪಿ ಸಿ ಸರ್ಕಲ್ ಜಿಗಣಿಯಲ್ಲಿ ಎಲ್ಲ ಸ್ನೇಹಿತರು, ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಹಾಗೂ ಆನೇಕಲ್ ತಾಲೂಕಿನ ಎಲ್ಲ ಸಮಾಜದ ಸಂಘಟನೆಗಳು ಮತ್ತು ಇತರೆ ಸಂಘಟನೆಗಳು ಒಂದಾಗಿ ಬಹಳ ವಿಜೃಂಭಣೆಯಿಂದ ಮತ್ತು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಸಮಾಗಮದಲ್ಲಿ, ಆ ಒಂದು ಹೋರಾಟಗಾರರ, ಚಿಂತಕರ, ರಾಜಕಾರಣಿಗಳ ಸಮಾಗಮದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ನಾನೂ ಭಾಗಿಯಾಗ್ತಿದ್ದೇನೆ, ನೀವು ಬನ್ನಿ. ನಮಸ್ಕಾರ.